ದಾಂಡೇಲಿಯಲ್ಲಿ ನಡೆದ ಗಲಾಟೆ ಪ್ರಕರಣದಲ್ಲಿ ಬಂಧಿತನಾದ ಯುವಕನನ್ನ ಜಾಮೀನಿನ ಮೇಲೆ ಬಿಡಿಸಿಕೊಂಡು ಹೋಗುವಾಗ ನಗರದಲ್ಲಿ ವಾಹನಗಳ ಮೆರವಣಿಗೆ ನಡೆಸಿ ಬಿಲ್ಡಪ್ ಕೊಡಲು ಹೋದ ಏಳೆಂಟು ಯುವಕರ ಮೇಲೆ ಪೊಲೀಸರು ಪ್ರಕರಣ ದಾಖಲಿಸಿದ್ದು, ಯುವಕರಿಗೆ ಬಂಧನದ ಭೀತಿ ಎದುರಾಗಿದೆ.
ಸುಮ್ಮನಿರಲಾರದವ ಇರುವೆ ಬಿಟ್ಟುಕೊಂಡ ಎಂಬ ಗಾದೆಯಂತೆ ದಾಂಡೇಲಿಯಲ್ಲಿ ನಡೆದ ಹೊಡೆದಾಟ ಪ್ರಕರಣದಲ್ಲಿ ಬಂಧಿತನಾದ ಯುವಕ ಜಾಮೀನಿನ ಮೇಲೆ ಹೊರಬಂದಾಗ ತನ್ನ ಸ್ನೇಹಿತರೊಂದಿಗೆ ರಸ್ತೆಯಲ್ಲಿ ಮೆರವಣಿಗೆ ನಡೆಸಿ ಬಿಲ್ಡಪ್ ಕೊಡಲು ಹೋಗಿ ಮತ್ತೊಂದು ಕೇಸ್ ಹಾಕಿಸಿಕೊಂಡು ಮತ್ತೆ ಬಂಧನದ ಭೀತಿ ಎದುರಾಗುವಂತಾಗಿದೆ. ಆತನ ಹೆಸರು ಮಲ್ಲಿಕ್ ರಿಹಾನ್ ಮೊಹಮ್ಮದ್ ರಫೀಕ್ ಮಖಂದರ್ ಎಂಬ 19 ವರ್ಷದ ಯುವಕ. ಈತ ದಾಂಡೇಲಿ ತಾಲೂಕಿನ ಗಾಂವ್ಠಾಣ ನಿವಾಸಿಯಾಗಿದ್ದು, ಕೆಲ ದಿನಗಳ ಹಿಂದೆ ಎರಡು ಗುಂಪುಗಳ ನಡುವೆ ನಡೆದ ಗಲಾಟೆಯಲ್ಲಿ ಈತನು ಬಂಧಿತನಾಗಿ ನ್ಯಾಯಾಂಗ ಬಂಧನಕ್ಕೆ ಒಳಗಾಗಿದ್ದ. ಏಪ್ರಿಲ್ 29ರಂದು ಜಾಮೀನು ಪಡೆದು ತನ್ನ ಸ್ನೇಹಿತರ ಜೊತೆಗೆ ಮನೆಗೆ ತೆರಳುವ ಸಂದರ್ಭದಲ್ಲಿ ನಗರದ ಜೆಎನ್ ರಸ್ತೆಯಲ್ಲಿ ಆರು ವಾಹನಗಳ ಮೆರವಣಿಗೆ ನಡೆಸಿ ಸಾರ್ವಜನಿಕರಿಗೆ ತೊಂದರೆಯಾಗುವ ರೀತಿಯಲ್ಲಿ ಹಾರ್ನ್ ಹಾಕುವ ಜೊತೆಗೆ ಘೋಷಣೆ ಕೂಗುತ್ತಾ ನಗರದಲ್ಲಿ ಭಯದ ವಾತಾವರಣ ನಿರ್ಮಾಣವಾಗುವಂತೆ ಮಾಡಿದರು. ಅಲ್ಲದೆ ಸೋಮಾನಿ ವೃತ್ತದಲ್ಲಿ ಏಕಾಏಕಿ ಪಟಾಕಿ ಸಿಡಿಸಿ ಸಂಚಾರಕ್ಕೂ ತೊಂದರೆ ಉಂಟು ಮಾಡಿದರು. ಈ ಬಗ್ಗೆ ಮಾಹಿತಿ ಪಡೆದ ದಾಂಡೇಲಿ ಪಿಎಸ್ಐ ಐಆರ್ ಗಡ್ಡೇಕರ್ ಅವರು ಚುನಾವಣಾ ನೀತಿ ಸಂಹಿತೆ ಇರುವಾಗ ಕಾನೂನನ್ನ ಗಾಳಿಗೆ ತೂರಿ ಮೆರವಣಿಗೆ ನಡೆಸಿ ಸಾರ್ವಜನಿಕರ ಸಂಚಾರಕ್ಕೆ ಉಪದ್ರವ ನೀಡಿದ ಮಲ್ಲಿಕ್ ರಿಹಾನ್, ಮೊಹಮ್ಮದ್ ರಫೀಕ್ ಮಕಂದರ್ ಸೇರಿದಂತೆ ಅವರ ಸ್ನೇಹಿತರಾದ ಏಳೆಂಟು ಯುವಕರ ಮೇಲೆ ಪ್ರಕರಣ ದಾಖಲಿಸಿ ತನಿಖೆ ಕೈಗೊಂಡಿದ್ದಾರೆ. ಪೊಲೀಸ್ ಕಸ್ಟಡಿಯಿಂದ ರಿಲೀಸ್ ಆದ ಉತ್ಸಾಹದಲ್ಲಿ ಬಿಲ್ಡಪ್ ಕೊಡಲು ಹೋಗಿ ಮತ್ತೆ ಈ ಎಲ್ಲ ಯುವಕರಿಗೆ ಬಂಧನ ಭೀತಿ ಎದುರಾಗುವಂತಾಗಿದೆ. Canara Plus News, Dandeli.